ಅದರಲ್ಲಿ ಬೇಂದ್ರೆ ಅವರು ಸ್ಕೂಟರ್ ಮೇಲೆ ಹಿಂದ್ಗಡೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ, ಒಬ್ಬರು ಮುಂದ್ಗಡೆ ರೈಡ್ ಮಾಡ್ತಾ ಇದ್ದಾರೆ.
ಹೌದು,
ಅದನ್ನು ಸ್ಕೂಟರ್ ಯಾರು ಅವರು?
ಅದು ಅವ್ರ ಮಗನೇ ವಾಮನ್ ಬೇಂದ್ರೆ ಅವರು.
ವಾಮನ್ ಬೇಂದ್ರೆ ಅವರು.
ಇಲ್ಲಿ ಎಲ್ಲ ಜನತೆಗಳನ್ನು ಭಾಳಷ್ಟು ದಾನ್ಲೆ ಹಾಕ್ಲಿಕ್ಕೆ ಶುರು ಮಾಡಿದ್ರು.
ಹಾಂ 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 ಅಂದ್ರೆ ಅವ್ರು ತೀರ್ಕೊಂಡ ಸಮಯದಲ್ಲಿ.
ಅದನ್ನು ತರಲಿಲ್ಲ, ಹಾಂ ತರಲಿಲ್ಲ ಅಂಥೇಳಿ ಮೊದಲೇ ಗುರು ಆಕಿ ನಮ್ಮ ತಂಗಿ, ಕನ್ನಡದ ಗುರು ಆಕಿ.
ಹಾಂ ಹಾಂ ಹ್ಞೂ ಕನ್ನಡದ ಗುರು.
ಯಾಕಂದ್ರೆ ಆಕಿನೂ ಒಂದನೇ ಎತ್ತ ಎರಡನೇ ಎತ್ತನ ಚಾಲು ಆಗಿತ್ತು.
ಹಾಂ
ಅದು ಅದೇ ಟೈಮಲ್ಲಿ ನಾನು ಇಲ್ಲಿ ಬಂದಿದ್ದು.
ಹಾಂ ಸಾಹಿತ್ಯವನ್ನು ಎಲ್ಲಿ ಬರಿತಾ ಇದ್ರು ಹೆಚ್ಚು?
ಸಾಹಿತ್ಯ ಬರೀಲಿಕ್ಕೆ ಅವರು ಸ್ಪೆಷಲ್ ಜಾಗ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲೇ ಅದನ್ನು ಕವಿತೆ ಅವ್ರು ಯಾವಾಗಲೂ, ಯಾಕಂದ್ರೆ ನಾನು ಬರಿತೇನಂತ ಅಂತಿದ್ದಿಲ್ಲ, ಅದು ಹುಟ್ಟುತ್ತದ, ಮಗು ಹುಟ್ಟದಂಗೆ ಹುಟ್ಟುತ್ತದ ಅಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಹಾಗಾಗಿ ಅವ್ರು ಯಾವ ಜಾಗಕ್ಕೆ ಇರ್ತಿದ್ರು, ಕೈಯಾಗ ಏನು ಪೇಪರ್ ಇರ್ತಿತ್ತು ಅದರ ಮೇಲೆ ಅವರು ಬರೋದು ಮುಗಿಸ್ತಿದ್ರು,
ಓ, ತಕ್ಷಣ ಏನೋ ಇದು ಬಂದರೆ, ತಲೆಗೆ ಏನಾದ್ರು ಬಂದರೆ ಅದನ್ನು ಬರೆದು ಕೊಡ್ತಿದ್ರು.
ಬರೆದು ಕೊಟ್ಟು ಮುಗಿಸೋದು.
ಹಾಂ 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 ನಾಲ್ಕು ತಂತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತದೆ. ಅದು ಇಲ್ಲೇ ಬರ್ತದೆ ಮೇಡಮ್, ನಾಲ್ಕು ತಂತಿ ಒಂದು ಕವನ ಸಂಕಲನ.
ಪೂರ್ತಿ ಇಲ್ಲೇ ಬರ್ದಾರೋ ಅಥವಾ ಬೇರೆ ಬೇರೆ ಕಡೆ ಬರ್ದಾರೋ ಅದನ್ನು ಐಡಿಯಾ ಇಲ್ಲ ನನಗೂ.
ಅದು ಒರಿಜಿನಲ್ ಪ್ರತಿ ಇಲ್ಲಿದೆ.
ಹಾಂ, ಒರಿಜಿನಲ್ ಪ್ರತಿ ಇದೆ.
ಹಾಂ, ಇಲ್ಲಿದೆ ಈಗ, ಇದೇ ಮನೇಲಿ ಇಟ್ಕೊಂಡಿದ್ರು.
ಎಲ್ಲ ಪ್ರತಿಯೊಂದು ಇದ್ರದ್ದು ಒರಿಜಿನಲ್ ಪ್ರತಿ ಎಲ್ಲ ಇದೇ ಮನೆಯೊಳಗನೆ ಇದ್ದಾವೆ.
ಹಾಂ, ಇದೇ ಮನೆಯೊಳಗಿದೆ. ಅದಾದ ನಂತರ ಅವರು ರೇಡಿಯೋ, ಆಕಾಶವಾಣಿ ಧಾರವಾಡ ರೇಡಿಯೋ ಕೇಂದ್ರದಲ್ಲಿ ಕೆಲಸ ಮಾಡ್ತಿದ್ರು.
ಕೆಲಸ ಮಾಡ್ತಿದ್ರು,
ಏನು ಕೆಲಸ ಮಾಡ್ತಾಯಿದ್ರು?
ಪ್ರೋಗ್ರಾಮ್ ಡೈರೆಕ್ಟರ್ ಅಂಥೇಳಿ ಕೆಲಸ ಮಾಡ್ತಿದ್ರು ಅವರು.
ಹಾಂ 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 ಈ ನಾಗೇಶ್ ಶಾನ್ಬಾಗ್ ಅಂತ ಇದ್ದಾರೆ ನೋಡ್ರಿ, ಪ್ರಸಿದ್ಧ ಪ್ರಾದೇಶಿಕ ಸಮಾಚಾರವನ್ನು ವಾಚಿಸುವರು.
ಹಾಂ,
ಅವರು ಇಂಟರ್ವ್ಯೂ ಮಾಡಿದವರು ದರಾ ಬೇಂದ್ರೆಯವರೇ ಅಂತೆ. ಅವ್ರು ಹೇಳಿದರು, ನಾನು ಅವ್ರು ಬೇಂದ್ರೆಯವರ ಹೆಸರನ್ನು ಹೇಳಿದರು, ನಾನು ಇಂಟರ್ವ್ಯೂ ಮಾಡಿದವರು ದರಾ ಬೇಂದ್ರೆಯವರು ಅಂದ್ಕೊಂಡು.
ಹೌದು.
ರೇಡಿಯೋ ಮನೇಲಿ ಇತ್ತ ಮೇಡಮ್ ಆವಾಗ?
ಇಲ್ಲ, ಮನೆಯಲ್ಲಿ ರೇಡಿಯೋ ಇದ್ದಿದ್ದಿಲ್ಲ.
ಹ್ಞೂ
ಬಟ್ ಇವರಲ್ಲೇ ರೇಡಿಯೋ ಸ್ಟೇಷನ್ ಒಳಗೆ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಒಂದು ರೇಡಿಯೋ ಒಂದು ಪ್ಲಸ್ ಅವ್ರದ್ದು ಒಂದು ಚಿಹ್ನ ಅದನ್ನು ಗಿಫ್ಟ್ ಮಾಡಿ ಅಂತೇಳಿ ಕೊಟ್ಟಿರ್ತಾರೆ.
ಹ್ಞೂ ಹಾಂ ಹಾಂ ಸಿನಿಮಾಗೆಲ್ಲ ಹೋಗ್ತಿದ್ರಾ?
ಯಾವ ಸಿನಿಮಾ ಬಿನಿಮಾ ಯಾವುದೂ ಇಷ್ಟನೇ ಇಲ್ಲ ಅವ್ರದ್ದು.
ಹಾಂ, ಹಾಡುಗಳನ್ನು ಕೇಳ್ತಿದ್ರಾ ರೇಡಿಯೋದಲ್ಲಿ? ಹಾಡುಗಳನ್ನು, ಜನಪದ ಗೀತೆಗಳನ್ನು ಕೇಳ್ತಾ ಇದ್ರ ಏನಾದರೂ?
ಹಾಂ, ಅವು ಎಲ್ಲ ಕೇಳ್ತಿದ್ರು ಅನ್ನೋದೇನು, ಅವ್ರು ಎಲ್ಲದರೊಳಗೆ ಪ್ರವೀಣ ಇರೋದ್ರಿಂದ ಅವರು ಸ್ವತಃ ಹಾಡ್ತಿದ್ರು.
ಹ್ಞೂ ಹಾಂ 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 ಅಲ್ಲ, ಇವ್ರು ಬರೆದ ಹಾಡುಗಳು ಅನೇಕ ಸಿನಿಮಾ ಹಾಡುಗಳಾಗಿದ್ದಾವೆ.
ತಾವು ಬರೆದಿದ್ದ ಹಾಡನ್ನು ಸ್ವತಃ ಹಾಡ್ತಿದ್ರು.
ನಮ್ಮ ಗಿರೀಶ್ ಕಾರ್ನಾಡ್ ಅವರು ಇವರ ಮೇಲೆ, ದರಾ ಬೇಂದ್ರೆಯವರ ಮೇಲೆ ಒಂದು ಡಾಕ್ಯುಮೆಂಟ್ರಿ ಸಿನಿಮಾನ ಮಾಡಿದ್ದಾರೆ.
ಡಾಕ್ಯುಮೆಂಟ್ರಿ.
ಅದು ತುಂಬ ಹಳೆಯದು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದೆ, ನೋಡಿದೆ ನಾನು.
ಹೌದು ಹೌದು
ಅದರಲ್ಲಿ ಬೇಂದ್ರೆ ಅವರು ಸ್ಕೂಟ್ರ್ ಮೇಲೆ ಹಿಂದ್ಗಡೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ, ಒಬ್ಬರು ಮುಂದ್ಗಡೆ ರೈಡ್ ಮಾಡ್ತಾ ಇದ್ದಾರೆ.
ಹೌದು,
ಅದನ್ನು ಸ್ಕೂಟ್ರ್ ಯಾರು ಅವರು?
ಅದು ಅವ್ರ ಮಗನೇ ವಾಮನ್ ಬೇಂದ್ರೆ ಅವರು
ವಾಮನ್ ಬೇಂದ್ರೆ ಅವರು. ಹಾಂ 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 ಹಿಂದ್ಗಡೆ ಇವ್ರು ಕೂತ್ಕೊಂಡಿದ್ದಾರೆ. ಹಾಂ ಹಾಂ ಆ ಸ್ಕೂಟ್ರ್ ಇನ್ನೂ ಇದೆ.
ಕೂತ್ಕೊಂಡಿರ್ತಾರೆ. ಹಾಂ, ಅದು ಸ್ಕೂಟರು ಇನ್ನೂ ಇದೆ.
ಹಾಂ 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 3 ಜನ ಮಕ್ಕಳು ಇದ್ದರು ಅವರಿಗೆ. ಅದರಲ್ಲಿ ಯಾರು ಕಂಡ್ರೆ ಅವ್ರಿಗೆ ತುಂಬ ಇಷ್ಟ ಆಗಿತ್ತು?
ವಾಮನ್ ಬೇಂದ್ರೆ ಅವ್ರನ್ನೇ ಜಾಸ್ತಿ, ಯಾಕಂದ್ರೆ ಅವರೇ ಅವ್ರ ಜೊತೆ ಕಾಯಂ ಇರ್ತಾ ಇದ್ರಲ್ಲ, ಹಾಗಾಗಿ ಅವ್ರ ಜೊತೆನ ಅವರು
ಹಾಂ ಹಾಂ ಹ್ಞೂ ಹ್ಞೂ ಬೇಂದ್ರೆಯವರ ನಂತರ ಅವರ ಮಕ್ಕಳಲ್ಲಿ ವಾಮನ್ ಬೇಂದ್ರೆಯವರೇ ಸಾಹಿತ್ಯಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತಾರೆ, ಸಾಹಿತಿಯಾಗಿ ಬೆಳೀತಾರೆ.
ಸಾಹಿತ್ಯ.
ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದಾಗ ಇಲ್ಲಿ ಯಾವ ರೀತಿ ವಾತಾವರಣ ಇತ್ತು ಮೇಡಮ್?
ಇಲ್ಲೇ ಎಲ್ಲರೂ ಖುಷಿ ಒಳಗೆ ಇದ್ರು.
ನೀವು ಅಲ್ಲಿಂದ ಇಲ್ಲಿ ಬಂದಿದ್ರ ಜ್ಞಾನಪೀಠ ಪ್ರಶಸ್ತಿ?
ಇಲ್ಲ, ನಾವು ಪುಣಾಕ್ಕೆ ಹೋದ್ವಿ, ಅವರು ಎಷ್ಟೋ ಇಲ್ಲೇ ಬಂದರು.
ಹ್ಞೂ ಹ್ಞೂ ಇಲ್ಲಿ ಬಂದರು. ಅವರು ಕೊನೆಯ ದಿನಗಳನ್ನು ಬಾಂಬೆದೊಳಗೆ ಕರೆದಿರ್ತಾರೆ.
ಬಾಂಬೆದೊಳಗೆ ಕರೆದಿರ್ತಾರೆ. ಅಂದ್ರೆ ಅವ್ರ ಹೆಂಡ್ತಿ ಅಕ್ಕನ ಮಗ, ಅವರಿಗೆ ಗಾಲ್ ಬ್ಲಾಡರ್ ಸ್ಟೋನ್ ಆಗಿತ್ತು.
ಏನು ಸಮಸ್ಯೆ ಆಗಿತ್ತು ಮೇಡಮ್? ಹಾಂ ಹಾಂ ಇಲ್ಲೆಲ್ಲ ಟ್ರೀಟ್ಮೆಂಟ್ ನಡೆದಿತ್ತು ಅವ್ರಿಗೆ?
ಇಲ್ಲೆಲ್ಲ ಹಾಂ ತಾವರಗೆರೆ ನರ್ಸಿಂಗ್ ಹೋಮ್ ಒಳಗೆ ಟ್ರೀಟ್ಮೆಂಟ್ ನಡೆದಿತ್ತು.
ಹ್ಞೂ
ಬಟ್ ಅದು ಏನೂ ವಾಸಿ ಆಗಲಿಲ್ಲ. ಅವರಿಗೆ ತಮ್ಮದು ಜೀವನ ಮುಗಿದೋಗ್ಯದ ಅಂಥೇಳಿ ಗೊತ್ತಾಗ್ಬಿಟ್ಟಿತ್ತು.
ಹ್ಞೂ
ಯಾಕಂದ್ರೆ ಅವರ ಆ ಶಕ್ತಿ ಇರೋದ್ರಿಂದ ಇದೆಲ್ಲ ಮುಗಿದೋಗ್ಯದ ಅಂತ ಗೊತ್ತಾಗಿತ್ತು.
ಹ್ಞೂ ಹ್ಞೂ
ಬಟ್ ಅವ್ರ ಹೆಂಡ್ತಿ ಅಕ್ಕನ ಮಗ ಡಾಕ್ಟರ್ ಅಲ್ಲಿ ಬಾಂಬೆದೊಳಗೆ ಇರೋದ್ರಿಂದ ನನ್ಗೆ ಪಶ್ಚಾತ್ತಾಪ ಆಗೋದು ಬೇಡ, ನಾ ಏನಾದ್ರು ಪ್ರಯತ್ನ ಮಾಡಿದಿದ್ರೆ ಉಳಿತಿದ್ರೇನೋ ಅಂಥೇಳಿ ಅವ್ರು ಹಠ ಮಾಡಿ ಅವ್ರನ್ನ ಕರ್ಕೊಂಡೋಗಿದ್ರು ಅಲ್ಲೇ ಬಾಂಬೆಗೆ.
ಹ್ಞೂ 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 ಅವಾಗ ಗಟ್ಟಿ ಇದ್ರ ಮೇಡಮ್ ಇಲ್ಲಿ ಹಿಂಗೆ ಸ್ವಸ್ಥ?
ಗಟ್ಟಿ ಅಂದ್ರೆ ಅದನ್ನು ಆ ಗಾಲ್ ಬ್ಲಾಡರ್ ಸ್ಟೋನದ್ದು ಹೆಂಗಂತಂದ್ರೆ ಹೊಟ್ಟೆ ನೋವು ಬರೋದು. ಆ ಹೊಟ್ಟೆ ನೋವು ಇಲ್ದಾಗ ಅವ್ರು ಅಲ್ಲೇ ಆ ಟೈಮಲ್ಲಿ ಕೂಡ ಭಾಳಷ್ಟು ಕವನ ಬರ್ದಾರ.
ಹ್ಞೂ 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 ಎಷ್ಟು ವರ್ಷ ಸಮಸ್ಯೆ ಕಾಡಿತ್ತು ಮೇಡಮ್ ಅವರಿಗೆ?
ಸುಮಾರು 1-2 ವರ್ಷ ಅಂತೂ ಕಾಡಿದ ಅವರಿಗೆ ಅದನ್ನು.
ಹ್ಞೂ ಅದಾದ ನಂತರ ಅಲ್ಲಿ ಟ್ರೀಟ್ಮೆಂಟಿಗೆ ಹೋಗಿರ್ತಾರೆ.
ಅಲ್ಲೇ ಟ್ರೀಟ್ಮೆಂಟಿಗೆ ಹೋದ್ರೆ ಅಲ್ಲೇ ಇದನ್ನು ಗಾಲ್ ಬ್ಲಾಡರ್ ಸ್ಟೋನ್ ಆಪ್ರೇಷನ್ ಮಾಡಿದ್ರು.
ಹಾಂ ಹ್ಞೂ
ಆಪ್ರೇಷನ್ನು ಆಯಿತು. ಆಮೇಲೆ ಅವರು ಅಲ್ಲೇ ತೀರ್ಕೊಂಡ್ರು.
ಯಾರು ಅವರೇ ಮಾಡಿದ್ದು? ಡಾಕ್ಟ್ರ್ ಅವರೇ ಮಾಡಿದ್ದು?
ಇಲ್ಲ, ಅವ್ರು ಅಲ್ಲೇ ಹರ್ಕಿಸನ್ ದಾಸ್ ಹಾಸ್ಪಿಟಲ್ ಅಂತ ಇದೆ, ಪ್ರಖ್ಯಾತ ಹಾಸ್ಪಿಟ್ಲ್ ಇದೆ, ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಅವ್ರದ್ದು ಎಲ್ಲ ಡಾಕ್ಟರ್ಸನ್ನು ಇದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡಿದ್ರು.
ಹಾಂ ಹ್ಞೂ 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 ಅದಾದ ನಂತರ ಎಷ್ಟು ದಿನಗಳ ನಂತರ ಅವರು ಇದಾದರು? ಆಪ್ರೇಷನ್ ಸಕ್ಸಸ್ ಆಯಿತಾ, ಏನಾಯಿತು, ಹೆಂಗೆ?
ಆಪ್ರೇಷನ್ ಆಲ್ಮೋಸ್ಟ್ ಸಕ್ಸಸ್ ಆಗಿತ್ತು.
ಹ್ಞೂ
ಬಟ್ ಅದು ಮುಂದೇನು ಅದೇ ಅವ್ರದ್ದು ಗೊತ್ತಿರೋದು ಪ್ರಕಾರ ಅವರು ನಾನು ಮುಗ್ದದ ಅಂತೇಳಿ ಅಂತ ಇದನ್ನಾಗಿದ್ದಕ್ಕೆ ಆಮೇಲೆ ಅವರಿಗೆ ಒಂದು 15 ದಿನದೊಳಗನ ಹೋಗೇ ಬಿಟ್ರು ಅವರು.
ಹ್ಞೂ ಹ್ಞೂ ಅವಾಗ ವಯಸ್ಸು ಎಷ್ಟಾಗಿತ್ತು ಮೇಡಮ್ ಅವರಿಗೆ?
ಅವಾಗ ಅವರೇ 85 ನಡೆದಿತ್ತು.
85 ನಡೆದಿತ್ತು. ಹಾಂ ಹಾಂ ಹಾಂ.
ಜನವರಿಗೆ 85 ಮುಗಿಯೋದಿತ್ತು.
ಆ ಸಮಯದಲ್ಲಿ ಅವ್ರ ಜೊತೆ ಯಾರಿದ್ರು?
ಅದರೊಳಗೆ ಆ ಸಮಯ ಒಳಗೆ ಅವ್ರ ಜೊತೆ ಅವರ ಇಬ್ಬರು ಮಕ್ಕಳು, ಪಾಂಡುರಂಗ ಬೇಂದ್ರೆ, ವಾಮನ್ ಬೇಂದ್ರೆ, ಮತ್ತು ಅವರಿಬ್ಬರೇ ಇದ್ರು.
ಹ್ಞೂ ವಾಮನ್ ಬೇಂದ್ರೆ ಮತ್ತೆ? ಹ್ಞೂ
ಆಮೇಲೆ ಬಾಕಿ ಎಲ್ಲರೂ ನಾವು ಅವ್ರ ಸೊಸೆಯರು, ಅವ್ರ ಮಗಳು, ಅವ್ರ ಅಳಿಯ, ನಾವು ಮೊಮ್ಮಕ್ಕಳು, ಆಮೇಲೆ ಎಲ್ಲ ನಡು ನಡು ಹೋಗ್ತಿದ್ವಿ ಅಷ್ಟೆ.
ಕೊನೆ ಕ್ಷಣದ ಹಾಂ ಹ್ಞೂ ಹ್ಞೂ ಕೊನೆ ಗಳಿಗೆಯಲ್ಲಿ ಅವರು ಮಕ್ಕಳ ಮುಂದೆ ಏನಾದರೂ ವಿಷಯವನ್ನು ಏನಾದರೂ ಹೇಳಿದ್ರ?
ಅದೇ ಆವಾಗನೇ ಅವ್ರಿಗೆ ವೇದಿಕೆಯನ್ನು ಸ್ಥಾಪನೆ ಮಾಡು ಅಂತ ಹೇಳಿದ್ದಕ್ಕೇ ತಾವು ಮುಂದೆ ನೋಡ್ತಾ ಇರೋದ ಕಟ್ಟಿಗಳನ್ನು 81ರೊಳಗೆ ಸ್ಥಾಪನೆ ಮಾಡಿದ್ದು ವೇದಿಕೆ ಸ್ಥಾಪನೆ ಮಾಡಿ.
ಇದು ಹಾಂ ಈ ಅಂಬಿಕಾತನಯ ದತ್ತ ವೇದಿಕೆಯನ್ನು ಸ್ಥಾಪನೆ ಮಾಡಂತ ಹೇಳಿದರು ಸಾಯುವ ಸಮಯದಲ್ಲಿ.
ಅದನ್ನು ಮತ್ತೆ ಸ್ಥಾಪನೆ ಮಾಡಿದ ಮೇಲೆ ಅದರ ಮೇಲೆ ಸುಮಾರಷ್ಟು ಕಾರ್ಯಕ್ರಮಗಳನ್ನು ನಡೀತು.
ಹ್ಞೂ
ಡಾನ್ಸು, ಸಂಗೀತ, ನಾಟಕ, ಸಾಹಿತ್ಯ.
ಹ್ಞೂ ಅದಾದ ನಂತರ ಅವರು ದೇಹವನ್ನು ಅಲ್ಲೇ ಇದು ಮಾಡಿದ್ರ, ಚಿತೆಗೆ ಅರ್ಪಣೆ ಮಾಡಿದ್ರ?
ಹಾಂ ಹೌದು, ಅಲ್ಲೇ ಅರ್ಪಣೆ ಅಂತಂದ್ರೆ ಅವರು ಅವ್ರ ಅಕ್ಕನ ಮಗ ಕೇಳಿದ್ನ, ನನ್ಗೆ ಅಟ್ಲೀಸ್ಟ್ ಉಳಿಸ್ಲಿಕ್ಕರೆ ಆಗಲಿಲ್ಲ, ಆದರೂ ಅವ್ರದ್ದು ದಿನಕರ್ಮ ಆದರೂ ನಾ ಮಾಡ್ತೀನಿ ಅಂತಂದ್ರೆ, ಯಾಕೆ ಇವರಿಬ್ಬರು ಮಕ್ಕಳು ಆಯ್ತಪ್ಪ ಮಾಡು ಅಂಥೇಳಿ ಪರ್ಮಿಷನ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವು ಉಳ್ಕಿದ್ದೆಲ್ಲ ಅವ್ರದ್ದೆಲ್ಲ ದಿನಕ್ರಮ ಎಲ್ಲ ಅಲ್ಲೇ ಬಾಂಬೆದೊಳಗನ ನಡೀತು, ಬಾಂಬೆದಲ್ಲಿನೂ ಮಾಡಿ.
ಮುಂಬೈದಲ್ಲಿ ಮಾಡಿದ್ರು. ಇಲ್ಲಿ ಕರ್ನಾಟಕ ಸರ್ಕಾರದವರು ನಮ್ಮಲ್ಲಿ ತೊಗೊಂಡು ಬರ್ರಿ, ನಾವು ಗೌರವಯುತವಾಗಿ ಬೀಳ್ಕೊಡ್ತೇವೆ ಅಂತ ಏನು ಮಾಡಲಿಲ್ಲ.
ಇಲ್ಲಿ ಏನೂ ಕೇಳಲಿಲ್ಲ, ಏನೂ ಹೇಳಲಿಲ್ಲ,
ಯಾಕಂದರೆ ಕನ್ನಡದ ಹೆಮ್ಮೆ ಅವರು, ಕನ್ನಡಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ವರಕವಿಯವರು. ಹಾಗಾಗಿ ಆ ಸರ್ಕಾರದ ಒಂದು ಜವಾಬ್ದಾರಿನೂ ಇರ್ತದೆ. ಯಾಕೆ ಸರ್ಕಾರಿ ಸಕಲ ಗೌರವಗಳೊಂದಿಗೆ ಬೀಳ್ಕೊಡುವಂಥ ಒಂದು ಕರ್ತವ್ಯನೂ ಇರ್ತದೆ. ಹಾಗೇನಾದರೂ ಸರ್ಕಾರದವರು ಅಪ್ರೋಚ್ ಮಾಡಿದರೆ ಅಲ್ಲಿ ಸ್ಮಾರಕ ಏನೂ ಇಲ್ಲ, ನಿಮ್ಮಲ್ಲಿ ಮಾಡೋದಿಲ್ಲ ಅದನ್ನು.
ಅವ್ರೇನೂ ತೋರಿಸ್ಲಿಲ್ಲ ಅದರ ಬಗ್ಗೆ. ಇಲ್ಲ, ಸ್ಮಾರಕ ಏನು ನಮ್ಮಲ್ಲೇ ಅದು ಇದನ್ನು ಮಾಡೋದಿಲ್ಲ.
ಅವರು ಚಿತೆಯನ್ನು
ಹಾಂ, ಆಮೇಲೆ ಇಲ್ಲೇ ಎಲ್ಲ ಜನತೆಗಳನ್ನು ಭಾಳಷ್ಟು ದಾನ್ಲೆ ಹಾಕ್ಲಿಕ್ಕೆ ಶುರು ಮಾಡಿದರು.
ಅಂದರೆ ಅವ್ರು ತೀರ್ಕೊಂಡ ಸಮಯದಲ್ಲಿ.
ಅದನ್ನು ತರಲಿಲ್ಲ, ಹಾಂ ತರಲಿಲ್ಲ ಅಂಥೇಳಿ ಅಂತ ಅದಕ್ಕೋಸ್ಕರ ಮತ್ತು ಅದನ್ನು ಚಿತಾಭಸ್ಮ ಆದರೂ ತೊಗೊಂಬರೋಣ ಅಂಥೇಳಿ ಅವರು ಮತ್ತೆ ಸರ್ಕಾರದವರು ಅಲ್ಲಿಂದ ಟೆಲಿಫೋನ್ ಮಾಡಿ ಚಿತಾಭಸ್ಮ ಆದರೂ ಅಲ್ಲೇ ಧಾರವಾಡಕ್ಕೆ ಕಳಿಸ್ರಿ ಅಂತ ಹೇಳ್ಕೊಂಡಿದ್ದಕ್ಕೆ ಚಿತಾಭಸ್ಮ ಇಲ್ಲಿ ಧಾರವಾಡಕ್ಕೆ ಕಳಿಸಿ ತಾವು ಕಲಾಭವನ್ ಅಂಥೇಳಿ ಜುಬ್ಲಿ ಸರ್ಕಲ್ ಒಳಗೆ ಇಲ್ಲೇ ಆ ಚಿತಾಭಸ್ಮ ಕೆಳಗಿಟ್ಟು ಮೇಲೆ ಒಂದು ಸ್ಟ್ಯಾಚು ಅಂತೂ ಕೂಡ್ಸ್ಯಾರ.
ಹಾಂ ಹ್ಞೂ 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 ಧಾರವಾಡದ ಜುಬ್ಲಿ ಸರ್ಕಲ್ನ ಕಲಾಭವನದಲ್ಲಿ ಚಿತಾಭಸ್ಮ.
ಜುಬ್ಲಿ ಸರ್ಕಲ್ ಕಲಾಭವನ್, ಕಲಾಭವನ್ ಒಳಗೆ.
ಬೇಂದ್ರೆಯವರು ತೀರ್ಕೊಂಡ ಸಮಯದಲ್ಲಿ ನೀವು ಅಲ್ಲಿ ಹೋಗಿದ್ರಿ, ಕ್ರಿಯಾಕರ್ಮಗಳನ್ನೆಲ್ಲ ಅಲ್ಲೇ ಮಾಡಿದ್ರು.
ಹ್ಞೂ, ಎಲ್ಲ ಅಲ್ಲೇ ಅಲ್ಲೇ, ಇಲ್ಲೇ ಏನೂ ಇಲ್ಲ.
ಹಾಂ ಹಾಂ ಹಾಂ, ಇಲ್ಲೇನೂ ಇಲ್ಲ. ಬೇರೆ ಕರ್ನಾಟಕ ಸರ್ಕಾರದಿಂದ ಯಾರು ಬಂದಿದ್ರು?
ಕರ್ನಾಟಕ ಸರ್ಕಾರದವ್ರು ಯಾರೂ ಬರಲಿಲ್ಲ.
ಹ್ಞೂ ಹ್ಞೂ ಸರ್ಕಾರದ ವತಿಯಿಂದ.
ಅಲ್ಲೇ ಕರ್ನಾಟಕದ ಸರ್ಕಾರದ ವತಿಯಿಂದ ಇಲ್ಲಿಂದ ಯಾರೂ ಬರಲಿಲ್ಲ.
ಹಾಂ ಹಾಂ
ಅಲ್ಲೇ ಕರ್ನಾಟಕದ ಇದನ್ನದ ಸಮಿತಿ ಅದ, ಅವರು ಎಲ್ಲರೂ ಬಂದಿದ್ರು.
ಹ್ಞೂ ಅಂದರೆ ಇಲ್ಲಿ ಕಾರ್ಯಕ್ರಮ ಮಾಡಿದ್ರ ಮೇಡಮ್?
ಹಾಂ, ಇಲ್ಲಿ ಬಂದಮೇಲೆ ಮತ್ತೆ ಅದು ನಾರ್ಮಲ್, ಅದು ಮತ್ತೇನಿದೆ ಇಲ್ಲ.
ಹ್ಞೂ ಹ್ಞೂ ನಿಮಗೆ ಇಲ್ಲಿ ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ಬರ್ತಾರೆ, ಆಮೇಲೆ ಸಾಹಿತ್ಯ ಅಭಿಮಾನಿಗಳು ಬರ್ತಾರೆ. ಬೇಂದ್ರೆ ಅಜ್ಜನವ್ರನ್ನ ನೋಡಲಿಕ್ಕೆ ಇಲ್ಲಿ ಜೀವಂತವಾಗಿ ನೋಡಲಿಕ್ಕೆ, ಆ್ಯಕ್ಚುಲಿ ಜೀವಂತವಾಗಿದ್ದಾರೆ ಇಲ್ಲಿ, ಅವ್ರು ನೋಡಲಿಕ್ಕೆ ಬಂದಿರ್ತಾರೆ. ಹೇಗೆ ಅವರು ಹೇಗೆ ಇದು ಮಾಡ್ತಾರೆ, ನಿಮ್ಮ ಜೊತೆ ವ್ಯವಹರಿಸ್ತಾರೆ?
ಅವ್ರು ಅವ್ರದ್ದು ಏನು ಇದನ್ನು ಇರ್ತದೆ ಅದರ ಪ್ರಕಾರ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ, ಕೇಳ್ತಾರೆ.
ಹಾಂ, ನೀವು ನಿಮ್ಮ ಕೇಳ್ತಾರೆ ಎಲ್ಲವನ್ನ.
ನಾವು ಅದರ ಪ್ರಕಾರ ನಮ್ಗೆ ಎಷ್ಟು ಇದನ್ನು ಇರ್ತದೆ ಅಷ್ಟೇ ಹೇಳ್ತೇವೆ.
ಹಾಂ, ನೀವು ಬಂದವರಿಗೆಲ್ಲ ಇಲ್ಲಿ ಸಕ್ಕರೆ ಮತ್ತು ನೀರನ್ನು ಕೊಡ್ತಾ ಇದ್ರಿ, ಅದೇನು ವಿಶೇಷ ಮೇಡಮ್?
ಅದೇ ಬರೇ ಕೈಲಿ ಕಳಿಸ್ಬಾರ್ದು ಬಂದವರಿಗೆ, ಆದರಾತಿಥ್ಯ ಮಾಡಿ ಕಳಿಸ್ಬೇಕು ಅಂಥೇಳಿ.
ಹ್ಞೂ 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 ಬಾಯಿ ಸಿಹಿ, ಹ್ಞೂ ಬಾಯಿ ಸಿಹಿ ಮನಸ್ಸು ಸಿಹಿ ಮಾಡಿ ಕಳಿಸ್ಬೇಕು.
ಬಟ್ ಇಷ್ಟು ಜನರಿಗೆ ಬೇರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸಕ್ಕರೆ
ಹೌದೌದು, ದಿನನಿತ್ಯವೂ ನೂರಾರು ಜನ ಬರ್ತಾ ಇರ್ತಾರೆ. ಹಾಗಾಗಿ ಒಂದು ಸಕ್ಕರೆ ಮತ್ತು ನೀರನ್ನು ಕೊಟ್ಕೊಂಡು ಖುಷಿಯಿಂದ ಕಳಿಸೋದು.
ನೀರನ್ನು ಕೊಟ್ಟು ಕಳಿಸೋದು. ನಾನು ಇದನ್ನು BA ಮಾಡಿಕೊಂಡಿದ್ದು.
ಹಾಂ,
ಆಮೇಲೆ ಅಲ್ಲಿವರೆಗೆ ಅಷ್ಟೊತ್ತಿಗೆ ನಾನು ಧಾರವಾಡದ್ದು ಆಗಲೇ ಹೇಳ್ದಂಗೆ ನಾನು ಧಾರವಾಡದ್ದು ನಂಟಿದ್ದಿದ್ದರಿಂದ ನಾನು ಗ್ರ್ಯಾಜುಯೇಟ್ ಆದ ತಕ್ಷಣ ಧಾರವಾಡಕ್ಕೆ ಬಂದುಬಿಟ್ಟೆ.
ನಂಟಿತ್ತು. ಹಾಂ, ಹ್ಞೂ ಹ್ಞೂ ಎಷ್ಟು ವರ್ಷಕ್ಕೆ ಬಂದಿದ್ರಿ?
ಆಮೇಲೆ ನಾವು ಮಹಾರಾಷ್ಟ್ರದವ್ರು ಅಂಥೇಳಿ ನಾನು 85ಕ್ಕೆ ಇಲ್ಲಿ ಬಂದಿದ್ದೇನೆ.
ಓ, ಅವ್ರ ಅಜ್ಜ ತೀರ್ಕೊಂಡು 4 ವರ್ಷಗಳ ನಂತರ.
ತೀರ್ಕೊಂಡ 4 ವರ್ಷದ ನಂತರ ಇಲ್ಲಿ ಬಂದಿದ್ವಿ.
ಹಾಂ ಹಾಂ, ಅವಾಗ ಯಾರಿದ್ರಲ್ಲಿ?
ಆಮೇಲೆ ವಾಮನ್ ಬೇಂದ್ರೆ ಅವ್ರ ಹೆಂಡತಿ, ಮಗಳು ಅವಾಗ ಹುಟ್ಟಿದ್ಲಕ್ಕಿ, ಹಾಗಾಗಿ ಅವಳು ಇದ್ಲು.
ವಾಮನ್ ಬೇಂದ್ರೆ ಅವರು. ಹಾಂ, ಹ್ಞೂ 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 ಹ್ಞೂ
ಹಾಗಾಗಿ ಆಕಿನ ನನ್ನ ಇದನ್ನು ಕನ್ನಡ ಕಲಿಸ್ಲಿಕ್ಕೆ.
ಹ್ಞೂ, ನಿಮ್ಮ ಕನ್ನಡ ಬರೋದಿಲ್ಲ ಇತ್ತು ಅವಾಗ?
ನನ್ಗೆ ಅವಾಗ ಏನೂ ಬರ್ತಿದ್ದಿಲ್ಲ.
ಹಾಂ ಹಾಂ, ಮರಾಠಿ.
ಮರಾಠಿ ನಮ್ಮದೆಲ್ಲ ಎಜುಕೇಷನ್ ಎಲ್ಲ ಅಲ್ಲೇ ಮಹಾರಾಷ್ಟ್ರದೊಳಗೆ ಆಗಿದ್ದರಿಂದ ನಂದು ಕನ್ನಡದ ಏನೂ ಬರ್ತಿದ್ದಿಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನನ್ನ ಮೊದಲೇ ಗುರು ಆಕೆ ನಮ್ಮ ತಂಗಿ, ಕನ್ನಡದ ಗುರು ಆಕೆ.
ಕನ್ನಡದ ಗುರು.
ಯಾಕಂದ್ರೆ ಆಕಿನೂ ಒಂದನೇ ಎತ್ತ ಎರಡನೇ ಎತ್ತನ ಚಾಲು ಆಗಿತ್ತು ಅದು.
ಹಾಂ
ಅದೇ ಟೈಮಲ್ಲಿ ನಾನು ಇಲ್ಲಿ ಬಂದಿದ್ದು.
ಹಾಂ ಹಾಂ ಹಾಂ.
ಯಾಕೆ ಆಕಿನ ಕಲಿಯೋದು, ಅದ್ರ ಜೊತೆ ನಾನು ಕಲಿಯೋದು.
ಹ್ಞೂ ಹ್ಞೂ. ಕನ್ನಡ ಕಲಿಸಿದ ಗುರು ಅವರು. ಅಜ್ಜವರು ಕನ್ನಡದ ಅಷ್ಟೇ ಅತಿ ದೊಡ್ಡ ಸಾಹಿತಿ, ಮೊಮ್ಮಗಳು ಕನ್ನಡವನ್ನು ಇಲ್ಲೇ ಬಂದು ಕಲ್ತದ್ದು.
ಇಲ್ಲಿ ಬಂದು ಕಲಿತು.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರ ಸರ್ತಿ ಬಂದು ಹೋಗವ.
Okay okay.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದ ಹೋಗವ. ಭಾರಿ ಜರದ ವಾರಿ ರೂಮಲ ಸುತ್ತಿಕೊಂಡವ, ತುಂಬಾ ಮೀಸಿಟಿ ಹಿಡ್ಕೊಂತ ಹುಬ್ಬ ಹಾರಸವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿ ಸಾಡವ, ಏನೋ ಅಂದರ ಏನೋ ಕಟ್ಟಿ ಹಾಡ ಹಾಡವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ. ತಾಳಿ ಮಣಿಗೆ ಬ್ಯಾಳಿ ಮಣಿ ನಿನಗ್ ಬೇಕೇನೆಂದವ, ಬಂಗಾರ ಹುಡಿಲೆ ಭಂಡಾರನ ಬೆಳೆಸೇನೆಂದವ. ಕಸಬೇರ ಕಳೆದ ಬಸವೇರ ಬಿಟ್ಟ ದಾಟಿ ಬಂದವ, ಜೋಗತೇರಿಗೆ ಮೂಗುತಿ ಅಂತ ನನಗ ಅಂದವ. ಇನ್ನು ಯಾಕ ಬರಲಿಲ್ಲವ್ವ ಬಳ್ಳಿಯವ.